ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಈ ಥರ ಬೈದ್ರೆ ಸುಮ್ಮನೆ ಇರ್ತೀರಾ? ಯಾರೂ ಸುಮ್ಮನೆ ಇರೋದಿಲ್ಲ ಅಲ್ವಾ? ನಿಜವಾದ ಫ್ಯಾನ್ಸು ಇಲ್ಲಾಂದರೆ ಆ ನಾಯಕ ನಟರನ್ನ ಬಳಸ್ಕೊಂಡು ಈ ಥರ ಮಾಡ್ತಾಯಿದ್ದಾರೋ ಅನ್ನೋದು ಪತ್ತೆ ಆಗಬೇಕು. ಮೊನ್ನೆ ರೀಸೆಂಟಾಗಿ ನಾನು ರಮ್ಯಾ ಅವ್ರ ವಿಷಯದಲ್ಲಿ ನಿಜವಾದ ಫ್ಯಾನ್ ಪೇಜಿಂದ ಬರ್ತಾಯಿದೆ ಅಂತ ಹೇಳಿದಾಗ ಯಾರೇ ಆಗಲಿ ಶಿಕ್ಷೆ ಆಗಲೇಬೇಕು ಅವ್ರಿಗೆ. ಮಾಡ್ತಾ ಇರೋರಿಗೂ ಶಿಕ್ಷೆ ಆಗಬೇಕು, ಮಾಡಿಸ್ತಾ ಇರೋರಿಗೂ ಶಿಕ್ಷೆ ಆಗಬೇಕು. ಇದರಲ್ಲಿ ಎರಡನೇ ಮಾತಿಲ್ಲ. ಈ ಸಂದರ್ಭದಲ್ಲಿ ಮಾಡ್ತಾ ಇರೋರಿಗೆ ನಾನೊಂದು ಮನದಟ್ಟು ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಫಸ್ಟು ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ತೃಪ್ತಿಪಡಿಸಿ ಸಂತೋಷವಾಗಿ ಇಟ್ಕೊಳ್ಳಿ ಅವರನ್ನು. ನೀವು ಬೇರೆ ಹೆಣ್ಮಕ್ಳನ್ನ ಬೈಯೋದು ಇಲ್ಲ ತೃಪ್ತಿಪಡಿಸೋದ್ರ ಬದಲು ನಿಮ್ಮ ಮನೆಯವ್ರಿಗೆ ಫಸ್ಟು ಅವ್ರನ್ನ ತೃಪ್ತಿಪಡಿಸಿ. ನೀವು ಬೈತೀರಲ್ಲ, ಆ ಬೈಗಳಲ್ಲಿ ಎಷ್ಟೋ ಅರ್ಥ ಇದೆ, ಅದು ನಿಮ್ಮ ಮನೆಯವ್ರಿಗೂ ಅನ್ವಯಿಸುತ್ತೆ. ಫಸ್ಟು ನಿಮ್ಮ ಮನೆಯವ್ರನ್ನ ತೃಪ್ತಿಪಡಿಸಿ ಸಂತೋಷವಾಗಿ ಇಟ್ಕೊಳ್ಳಿ.